ಕನ್ಯಾ ರಾಶಿ ಅನೇಕ ಸಂಗತಿಗಳು, ಸಂಘ ಮತ್ತು ಸಂಗತಿಗಳು ಉಂಟಾಗ್ತಕ್ಕಂಥದ್ದು ಪಂಚಮದಲ್ಲಿ ರವಿ ಇದ್ದಾಗ. ಪಂಚಮದಲ್ಲಿ ಬಲಿಷ್ಠ ಗ್ರಹ ಇದ್ದರೆ ಕಾನ್ಫಿಡೆನ್ಸ್ ಜಾಸ್ತಿ ಆಗುತ್ತೆ ಅಂತಂತ. ಗುರು, ರವಿ, ಕುಜ, ಶುಕ್ರ ಈ ರೀತಿಯ ಒಂದು ಬಲಿಷ್ಠ ಗ್ರಹರು, ಅವರು ಯೋಗಕಾರಕರೂ ಆಗಿರಬೇಕು ಆ ರಾಶಿಗೆ. ಆಗ ಒಂದು ಕಾನ್ಫಿಡೆನ್ಸ್ ಉಂಟಾಗುತ್ತೆ. ಸಂವಹನೆ, ಜನರನ್ನು ಬೆರಿತಕ್ಕಂಥದ್ದು, ಏನಾದ್ರು ಕೆಲಸವನ್ನು ಸಾಧನೆ ಮಾಡ್ಕೊಂಡು ಬರ್ತಕ್ಕಂಥದ್ದು, ಇದಕ್ಕೆಲ್ಲ ನಮಗೆ ಕಾನ್ಫಿಡೆನ್ಸ್ ಬೇಕು. ಇಲ್ಲದೆ ಹೋದರೆ ಮಾಡೋಕ್ಕಾಗೋದಿಲ್ಲ. ಹಾಗಾಗಿ ಕನ್ಯಾ ರಾಶಿಗೆ ಪಂಚಮದಲ್ಲಿ ರವಿ ಇದ್ದು ಸಪ್ತಮದಲ್ಲಿ ರಾಹು, ಅವನು ಯೋಗಕಾರಕನೇ, ಒಳ್ಳೆಯದಾಗ್ತದೆ. ಒಂಬತ್ತನೇ ಮನೆಯ ಗುರು ಹೇಗಿದ್ದರೂ ಗುರುಬಲ ಚೆನ್ನಾಗಿದೆ ಈ ವರ್ಷ, ಮುಂದಿನ ವರ್ಷ ಕನ್ಯಾ ರಾಶಿಯವರಿಗೆ ಶುಭ ಕಾರ್ಯಗಳಾಗ್ತದೆ. ಹೊಸ ಜಾಗವನ್ನು ಖರೀದಿಸ್ತೀರಿ ಅಥವಾ ಬದಲು ಮಾಡ್ತೀರಿ, ಕೆಲಸವನ್ನು ಬದಲಾಯಿಸ್ತೀರಿ ಅಥವಾ ಕೆಲಸದಲ್ಲಿ ಬೆಟರ್ಮೆಂಟ್ ಆಗುವಂತಹ ತಿಂಗಳುಗಳು ಇದೆ ಕನ್ಯಾ ರಾಶಿಯವರಿಗೆ. ಗಣಪತಿ ದೇವರನ್ನು ಮತ್ತು ನಾಗದೇವರನ್ನು ವಿಶೇಷವಾಗಿ ನೀವು ಪೂಜಿಸಬೇಕು ಮಂಗಳವಾರದಂದು. ದಿನ ಸ್ಮರಣೆ ಮಾಡಿ, ದಿನ ಪೂಜೆ ಮಾಡಿ ಕೈ ಮುಗಿರಿ. ಆದರೆ ವಿಶೇಷವಾಗಿ ಮಂಗಳವಾರದಂದು ಗಣಪತಿ ದೇವರಿಗೆ ಅವರು ಜ್ಞಾನಕಾರಕರು ಮತ್ತು ಶತ್ರು ಪೀಡೆಯನ್ನು ನಿವಾರಣೆ ಮಾಡ್ತಕ್ಕಂಥವರು ಗಣಪತಿ ಮತ್ತು ನಾಗದೇವರು. ನಾಗದೇವರನ್ನು ಅಶ್ವತ್ಥ ವೃಕ್ಷಕ್ಕೆ, ನಾಗರ ಕಲ್ಲುಗಳಿಗೆ ನಮಸ್ಕಾರ ಮಾಡಿ ಸ್ವಲ್ಪ ನೀರನ್ನು ಎರೆದು ನಾರಾಯಣ ಸ್ಮರಣೆ, ನರಸಿಂಹದೇವರ ಸ್ಮರಣೆಯನ್ನು ಮಾಡೋದ್ರಿಂದ ರಾಹು ದೋಷವು ಪರಿಹಾರ ಆಗ್ತದೆ, ಅನೇಕ ದೋಷಗಳು ಪರಿಹಾರ ಆಗ್ತದೆ, ರೋಗಾದಿಗಳು ನಾಶ ಆಗ್ತದೆ. ಕೇವಲ ಪ್ರದಕ್ಷಿಣ ಮಾತ್ರದಿಂದ, ಭಕ್ತಿಯಿಂದ, ನಾರಾಯಣ ಸ್ಮರಣೆಯಿಂದ. ಹಾಗಾಗಿ ಕನ್ಯಾ ರಾಶಿಯವರಿಗೆ ಬಹಳ ವಿಶೇಷವಾಗಿರ್ತಕ್ಕಂಥ ವರ್ಷ ಈ ಸಂಕ್ರಾಂತಿಯ ಸಮಯದಿಂದ ಬರ್ತದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.